ವಾರ್ಷಿಕೋತ್ಸವ ಸಮಾರಂಭದ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದಂಥ ಅಧ್ಯಕ್ಷರೇ ಹಾಗೂ ನಮ್ಮ ಮೆಚ್ಚಿನ ಮತ್ತು ನನ್ನ ಪ್ರೀತಿಯ ಮಹಿಮಾ ಪಟೇಲ್ ಸಾಹೇಬ್ರೆ, ಹಾಗೆ ನನಗೆ ವೇದಿಕೆ ಮೇಲೆ ಇರುವಂಥ ಎಲ್ಲ ಗಣ್ಯಮಾನ್ಯರೇ, ಮಹಿಳೆಯರೇ ಹಾಗೂ ನನ್ನ ಎಲ್ಲ ಮುಂದಿರುವಂಥ ಎಲ್ಲ ಬಂಧುಗಳೇ, ನಿಜವಾಗ್ಲೂ ಇವತ್ತು ನಾನು ತಾಲೂಕ್ ಪಂಚಾಯತಿ ಮೆಂಬರಾಗಿ ಕೆಲಸ ಮಾಡಿದಾಗ ಸರ್ಕಾರಿ ಶಾಲೆಗಳ ಸ್ಥಿತಿಗತಿ ಏನನ್ನೋದನ್ನು ನನ್ನ ಗಮನಕ್ಕಿತ್ತು. ಆದರೆ ಭಾಳಷ್ಟು ಶಾಲೆಗಳು ಇಷ್ಟು ಒಂದು ಲೀಸ್ಟ್ ಮಾಡಿದರು, ಇಷ್ಟು ಶಾಲೆಗಳು ಮುಚ್ಚುವಂಥ ಒಂದು ಕಾಲ ಬಂದಿದೆ ಅಂತ ಹೇಳಿ ಒಂದು ವರದಿ ಕೊಟ್ಟಿದ್ದರು. ಆ ಸಂದರ್ಭದಲ್ಲಿ ಈ ಶಾಲೆನೂ ಇತ್ತು ಅನ್ನಿಸ್ತದೆ ನನಗೆ. ಆದರೆ ಇವತ್ತು ಖಾಸಗಿ ಶಾಲೆಯ ನಾಚಿಕೆ ಪಡಬೇಕು ಅಂಥ ಒಂದು ಕಾರ್ಯಕ್ರಮ ನೀವು ಅದ್ಧೂರಿಯಾಗಿ ಈ ಸರ್ಕಾರಿ ಕಾರ್ಯಕ್ರಮ ಮಾಡ್ತಾ ಇರೋದ್ರಿಂದ ಇನ್ನು ಮುಂದೆ ಸರ್ಕಾರಿ ಶಾಲೆಗೆ ಜನ ಕಳಿಸ್ತಾರೆ, ಕಳಿಸ್ಬೇಕು ಅನ್ನೋದನ್ನ ಒಂದು ಈ ಸಭೆಯ ಮುಖಾಂತರ ಮನವಿ ಮಾಡ್ತೀನಿ. ನಿಜವಾಗ್ಲೂ ಮಹಿಮಾ ಪಟೇಲ್ ಸಾಹೇಬರು ಹೇಳ್ದಂಗೆ ಸರ್ಕಾರಿ ಶಾಲೆಯಲ್ಲಿ ಓದಿ ನಾನು ISCಗೆ ಕೋಚಿಂಗ್ ಮಾಡ್ಬೋದು ಅಂತ ಒಂದು ಜ್ಞಾನ ನನಗೆ ಬಂದಿದೆ ಅಂತ ಹೇಳಿ ಅವರ ಅನಿಸಿಕೆಗಳನ್ನು ವ್ಯಕ್ತಪಡಿಸಿದ್ದಾರೆ. ನಿಜವಾಗ್ಲೂ ಇದು ಒಂದು ಒಳ್ಳೆ ಬೆಳವಣಿಗೆ. ನಮ್ಮ ತಾಲೂಕಲ್ಲಿ ಯಾವುದೇ ಕಾರ್ಯಕ್ರಮ ಆದರೂ ನಾವು ಸರ್ಕಾರದ ಕಾರ್ಯಕ್ರಮ ಅಂದರೆ BO ಸಾಹೇಬರು ಅವರು ಇರಬೇಕಾಗಿತ್ತು ಅಂತ ಕೇಳಿದೆ ನಾನು. ಅವ್ರು ಹೇಳಿದ್ರು ಅಲ್ಲೂ ಒಂದು ಸರ್ಕಾರಿ ಶಾಲೆ ಕಾರ್ಯಕ್ರಮಕ್ಕೆ ಅವ್ರು ಹೋಗಿದ್ದಾರೆ. ಹಾಗೆ BO ಅವರು ಜಯಪ್ಪ ಸರ್ ಅವರ ನೇತೃತ್ವದಲ್ಲಿ ಮೊನ್ನೆ ಒಂದು ನಲ್ಲೂರಿಗೆ ಒಂದು ಕಾರ್ಯಕ್ರಮ ಮಾಡಿದ್ವಿ, ಸರ್ಕಾರಿ ಶಾಲೆ ಕಾರ್ಯಕ್ರಮ ಭಾಳ ಅದ್ದೂರಿಯಾಗಿತ್ತು ಅದು. ಆ ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ರು. ನಿಜವಾಗ್ಲೂ ಅವರು ಸರ್ಕಾರಿ ಶಾಲೆಯ ಮೇಷ್ಟ್ರುಗಳನ್ನ, ಆ ಸಿಬ್ಬಂದಿಗಳನ್ನ, ನೀವು ಎಲ್ಲ ಶಾಲೆಗೆ ಆ ಒಂದು SDMC ಅಧ್ಯಕ್ಷರುಗಳನ್ನ ತುಂಬ ವಿಶ್ವಾಸದಲ್ಲಿ ಒಯ್ತಾ ಇದ್ದಾರೆ ಅಂತ ಹೇಳಿ ನಮ್ಮ ಗಮನಕ್ಕಿದೆ. ಅದೇ ಥರ ಒಯ್ದು ನಮ್ಮ ತಾಲೂಕಲ್ಲಿ ಸರ್ಕಾರಿ ಶಾಲೆಗಳು ಮುಚ್ಚಲೇಬಾರ್ದು ಅಂತ ಒಂದು ಸ್ಥಿತಿಗೆ ನಾವು ಎಲ್ಲ ಜನನೂ ಕಳಿಸ್ಬೇಕು ಅನ್ನೋದನ್ನ ನಾನು ಈ ಸಭೆ ಮುಖಾಂತರ ಮನವಿ ಮಾಡಿ, ಇಲ್ಲಿ ನನಗೆ ಜಗದೀಶ್ ಸರ್ ಈ ಸರ್ಕಾರಿ ಶಾಲೆಯ ಕಾರ್ಯಕ್ರಮಕ್ಕೆ ನಮ್ಮ ವೇದಿಕೆಯಲ್ಲಿರುವಂಥ ಜಗದೀಶ್ ಸರ್ ವಕೀಲರು, ನಾನು ಸಹ ಇಲ್ಲೇ ಓದಿದ್ದೀನಿ ಅಂತ ಹೇಳಿದರು. ಅಂಥ ಒಂದು ಪದವೀಧರರು ಅವರು ಸಹ ಈ ವೇದಿಕೆಯಲ್ಲಿದ್ದಾರೆ. ನಿಜವಾಗ್ಲೂ ಇದು ಒಂದು ಮಾದರಿ, ನಮ್ಮ ಚನ್ನಗಿರಿ ತಾಲೂಕಲ್ಲಿ ಸರ್ಕಾರಿ ಶಾಲೆ ಕಾರ್ಯಕ್ರಮ ಮಾದರಿ ಆಗಲಿ. ಹಾಗೆ ಈ ವೇದಿಕೆಯಲ್ಲಿ ನಮ್ಮ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರು ಶೋಭಾ ಮೇಡಮ್ ಅವರು ಇದ್ದಾರೆ. ಅವರು ಸಹ ಈ ಶಾಲೆಯಲ್ಲಿ ಬಹಳಷ್ಟು ಕೆಲಸ ಮಾಡಿರೋದನ್ನು ನಾವು ಗಮನಿಸಿದ್ದೀವಿ. ನಿಜವಾಗ್ಲೂ ಇದು ಇವತ್ತು ಒಂದು ದಿವಸ ಈ ಕಾರ್ಯಕ್ರಮಕ್ಕೆ ನನ್ನನ್ನು ಸಹ ಕರೆದು ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತ್ರ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.